ಈಗ ಪ್ರಸ್ತುತ ನಾವು ಒಂದು 25 ಕೇಸ್ಗಳಲ್ಲಿ ಡೆಂಗ್ಯೂ ಪ್ರಕರಣಗಳನ್ನು ನಾವು ಚಿಕಿತ್ಸೆ ಕೊಟ್ಟು ಮನೆಗೆ ಕಳಿಸ್ಕೊಟ್ಟಿದ್ದೀವಿ. ಸೊ ನಾವು ಇದನ್ನು ಪಾರು ಮಾಡಬೇಕು ಅಂದರೆ ಒಂದೇ ಒಂದು ಉಪಾಯ ಅಂತಂದರೆ ಲಾರ್ವಾ ಇಲ್ಲದೆ ಇದ್ದಂಗೆ ನಾವು ನೋಡ್ಕೋಬೇಕು. ಇವತ್ತು ನೀವು ಏನು ಘೋಷಣೆ ಕೂಗಿ ಹೋಗಿದ್ದೀರೋ ಅದೇ ರೀತಿ ಎಲ್ಲ ಕಡೆನೂ ಪ್ರತಿ ಶುಕ್ರವಾರ ವಾರಕ್ಕೆ ಒಂದು ದಿನ ಒಣಗಲು ದಿನಗಳನ್ನು ಆಚರಣೆ ಮಾಡಲೇಬೇಕು ಅಂತ ಹೇಳ್ಬೇಕಾಗುತ್ತೆ, ಮಾಡಬೇಕಾಗುತ್ತೆ ನೀವು. ಹಾಗಾಗಿ ನೀವು ವಾರದ ಒಂದು ದಿನ ನೀವು ಶುಕ್ರವಾರ ಲಾರ್ವಾಗಳಿಗೋಸ್ಕರನೇ, ಲಾರ್ವಾ ನಾಶ ಮಾಡೋದಕ್ಕೋಸ್ಕರನೇ ಮೀಸಲಿರಿಸಬೇಕು. ಒಂದು ಟೀ ಕಪ್ಸು ಮತ್ತು ಕಾಫಿ ಕಪ್ಗಳು ಎಲ್ಲೆಲ್ಲಿ ಕುಡಿದು ಬಿಸಾಕ್ತಾರೋ ಅದನ್ನು ಕಂಪ್ಲೀಟ್ ಆಗಿ ಪೇಪರ್ ಕಪ್ಗಳು ಅದನ್ನು ಇಸ್ಕಾಕ್ಬೇಕು. ಸೊ that ಅದನ್ನು ಕೆಳಗಡೆ ಬಿಸಾಕದ ಅಂದರೆ ಅಥವಾ ಡಸ್ಟ್ಬಿನಲ್ಲಿ ಬಿಸಾಕಿದ್ರು ಒಂದು ವೇಳೆ ಮಳೆ ನೀರು ಬಂದ್ರೂ ಅದರಲ್ಲಿ ಶೇಖರಣೆ ಆಗಲ್ಲ. ಎರಡನೇದು, ತೆಂಗಿನಕಾಯಿ ಚಿಪ್ಪನ್ನು ಎರಡು ಓಳ ಕಡೆ ಮಳೆ ಹಿಂಗಿರ್ದೇ ಈ ಕಡೆ ಹಾಕ್ದಂಗೆ ಬೋರ್ಲ್ ಹಾಕಿ ಇಡಬೇಕು, ಅಲ್ಲೂ ನೀರು ಇರೋದಿಲ್ಲ. ಮತ್ತು ಮೂರನೇದು ಬಂದು ಎಲ್ಲಿ ಪಂಚರ್ ಅಂಗಡಿ ಮತ್ತು ಟೈರ್ ಅಂಗಡಿಗಳೆಲ್ಲ ಇಟ್ಕೊಂಡಿರ್ತಾರೋ ಟೈರಲ್ಲೂ ನೀರು ತುಂಬಿಕೊಳ್ಳುತ್ತೆ. ಸೊ ಆ ಟೈರಲ್ಲಿ ನೀರು ತುಂಬಿಕೊಳ್ಳದೆ ಇದ್ದಂಗೆ ನಾವು ವ್ಯವಸ್ಥೆ ಮಾಡಬೇಕು, ಅವ್ರಿಗೆ ಮನದಟ್ಟಾಗಂಗೆ ಹೇಳ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮಲ್ಲಿರುವಂಥ ಮನೆಗಳಲ್ಲಿ ಒಳಗಡೆ ಇರುವಂಥ ಫ್ಲವರ್ ವಾಸ್ ಆಗಲಿ, ರಿಫ್ರಿಜರೇಟರ್ ಆಗಲಿ, ಅಲ್ಲೆಲ್ಲ ನೀರು ನಿಲ್ಲದೆ ಇದ್ದಂಗೆ ಅಥವಾ ಕಾಲ ಕಾಲಕ್ಕೆ ಬದಲಾವಣೆ ಮಾಡ್ತಾ ಇರಬೇಕು. ನಾವು ಒಂದು ಗ್ಯಾಪ್ ಇಟ್ಕೊಳ್ಳಿ, ವಾರದ ಒಂದು ದಿನ ಈ ನಮ್ಮ ಲಾರ್ವಾಗಳನ್ನ ಏನು ಉತ್ಪನ್ನ ಇರ್ತದೋ ಅದನ್ನು ನಾಶಪಡಿಸಿದ್ರೆ ಖಂಡಿತವಾಗ್ಲೂ ನಾವು ಸೊಳ್ಳೆಗಳನ್ನ ನಿಯಂತ್ರಣ ಮಾಡ್ದಂಗಾಗುತ್ತೆ. ಸಾಯಂಕಾಲ ಹೊತ್ತು ನಾವು ಮಲ್ಕೊಳ್ಳುವಾಗ ಸೊಳ್ಳೆ ಪರ್ದ ಹಾಕಿ ಮಲ್ಕೊಳ್ಳೋಣ. ಆಗ ನಮ್ಗೆ ಯಾವುದೇ ಸೊಳ್ಳೆಗಳು ನಮಗೆ ಕಚ್ಚಲ್ಲ, ಯಾವುದೇ ಥರ ರೋಗನೂ ಬರೋದಿಲ್ಲ. ಅರ್ಥ ಆಯ್ತಾ? ನೀವು ಈ ಮಾತನ್ನ ಎಲ್ಲರಿಗೂ ಹೇಳಬೇಕು. ನಮ್ಮ ಸಾರ್ವಜನಿಕರು ಅಷ್ಟೇ ಕೇಳಿಸ್ಕೊಂಡಿದ್ದೀರಾ. ನೀವು ನಿಮ್ಮ ಪಕ್ಕದ ಮನೆಗಳವ್ರಿಗೆ ಮತ್ತೆ ಆಯ್ತಾ?
ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ಅಲ್ವಾ? ಅದರ ಜೊತೆಗೆ ಸಾವು ನೋವು ಸಹ ಸಂಭವಿಸ್ತಾ ಇದೆ. ಕಾರಣ ಇಷ್ಟೇ, ಸೊಳ್ಳೆ ಕಚ್ಚುವ ಮುಖಾಂತರ ಈ ಡೆಂಗ್ಯೂ ಜ್ವರಗಳು ಹರಡ್ತಾ ಇದೆ. ನಾವೀಗ ಸೊಳ್ಳೆ ನಿಯಂತ್ರಣ ಜೊತೆಗೆ ಸೊಳ್ಳೆ ಕಚ್ಚದೇ ಇರೋ ಥರನೂ ಮಾಡ್ಕೊಬೇಕಾಗುತ್ತೆ. ನಿಮಗೆ ಗೊತ್ತಿರ್ಬೋದು, ನಮ್ಮ ಸಿಬ್ಬಂದಿ ಆಶಾ ಕಾರ್ಯಕರ್ತರು ನಿಮ್ಮ ಮನೆಗಳ ಹತ್ರ ಬಂದಾಗ ಕೆಲವು ತೊಟ್ಟಿ ಡ್ರಮ್ಗಳಿಗೆಲ್ಲ ಗಪ್ಪಿ ಗಾಂಬೂಜಿಯ ಮೀನು ಬಿಡ್ತಾರೆ. ಅದನ್ನು ದಯವಿಟ್ಟು ನಾಶ ಮಾಡಬಾರ್ದು, ನೀವು ಹಾಗೆ ಇಟ್ಕೊಬೇಕು ಒಂದು. ಎರಡನೇದು, ನಿಮ್ಮ ಒಂದು ಪಾರ್ಟ್ ಆಫ್ ವರ್ಕ್ ಏನಂದ್ರೆ, ನೀವು ಶಾಲೆ ಬಿಟ್ಟ ಮೇಲೆ ಮನೆಗೆ ಏನು ಹೋಗ್ತೀರಿ, ನೀವು ಹೋದಾಗ ನಿಮ್ಮ ಮನೆ ಒಳಗಡೆ ಇರುವಂಥ ತೊಟ್ಟಿ ಡ್ರಮ್ಮು ಏನು ನೀರು ಶೇಖರಣೆ ಮಾಡ್ತಾರೆ ಅದ್ರ ಒಳಗಡೆ ಒಂದು ಸಲ ಅಬ್ಸರ್ವ್ ಮಾಡಿ, ಒಂದು 5 ನಿಮಿಷ. ನಮ್ಮ ಮನೆ ಒಳಗಡೆ ತೊಟ್ಟಿ ಡ್ರಮ್ಮಲ್ಲಿ ಏನಿದೆ, ಅದ್ರಲ್ಲಿ ಏನಾದ್ರು ಲಾರ್ವಾ ಇದೆಯಾ, ಅಂದರೆ ತೋಕೆ ಹುಳು ಥರ ಇರುತ್ತೆ, ಅದೇನಾದರೂ ಇದೆಯಾ? ಅದಿದ್ದಾಗ ನೀವು ಇಮಿಡಿಯೇಟ್ ಅದನ್ನ ನೀರು ಆಚೆ ಚೆಲ್ಲಬೇಡಿ. ನೀರಿನ ಅಭಾವ ಇರೋದ್ರಿಂದ ಅದನ್ನ ಬಟ್ಟೆ ಹಾಕಿ ಸೋಸಿಕೊಂಡು ಮತ್ತೆ ನೀರನ್ನ ಬಳಕೆ ಮಾಡ್ಕೊಬೋದು. ಆ ಹುಳುನ ಮಾತ್ರ ಆಚೆ ಹಾಕ್ಬೋದು ಒಂದು. ಎರಡನೇದು, ಮನೆ ಒಳಗಡೆ ಆಲ್ಮೋಸ್ಟ್ ತುಂಬ ಜನ ಸ್ವಲ್ಪ ಜ್ಞಾನ ಅವ್ರಿಗೆ ಎಚ್ಚರಿಕೆ ಬಂದಿದೆ, ಮಾಡ್ತಾ ಇದ್ದಾರೆ. ನಿಮ್ಮ
ಬಂದ್ರಣ್ಣಂಗೆ.